ದೆಹಲಿ ಈಗಾಗಲೇ ಚಳಿಗಾಲದ ಮಾಲಿನ್ಯದಿಂದ ಬಳಲುತ್ತಿದೆ. ವಾಯು ಗುಣಮಟ್ಟ ಸೂಚ್ಯಂಕ ಅಂದರೆ AQI ನಿರಂತರವಾಗಿ ಅತ್ಯಂತ ಕಳಪೆ ಮಟ್ಟದಲ್ಲಿದೆ. ನಗರವು ಮಾಲಿನ್ಯದ ದಟ್ಟವಾದ ಹೊದಿಕೆಯಿಂದ ಆವೃತವಾಗಿದೆ ಮತ್ತು ಹೊಗೆಯ ದಟ್ಟವಾದ ಹೊದಿಕೆಯಿಂದ ಆವೃತವಾಗಿರುವಂತೆ ಕಾಣುತ್ತದೆ. ವಿಷಕಾರಿ ಗಾಳಿಯ ಮಟ್ಟವು ಹೆಚ್ಚಿನ ಮಟ್ಟವನ್ನು ತಲುಪಿದ್ದು ಅದು ಗಂಭೀರ ಆರೋಗ್ಯ ಅಪಾಯವನ್ನು ಉಂಟು ಮಾಡುತ್ತದೆ. ಈ ಗಾಳಿಯು ಕಣ್ಣಿನ ಕಿರಿಕಿರಿ, ಗಂಟಲು ನೋವು ಮತ್ತು ಉಸಿರಾಟದ ತೊಂದರೆಗಳನ್ನು ಉಂಟು ಮಾಡುತ್ತಿದೆ. ಆಫ್ರಿಕಾದ ದೂರದ ಇಥೋಪಿಯಾದಲ್ಲಿ ಬಂದ ಜ್ವಾಲಾಮುಖಿ ಬೂದಿ ಸಾವಿರಾರು ಕಿಲೋಮೀಟರ್ ಪ್ರಯಾಣಿಸಿ ದೆಹಲಿಯ ಆಕಾಶವನ್ನು ಆವರಿಸಿದೆ. ವಾಸ್ತವವಾಗಿ ನವೆಂಬರ್ 23, 2025ರಂದು ಉತ್ತರ ಎಥೋಪಿಯಾದ ಹೈಲಿ ಗುಬ್ಬಿ ಜ್ವಾಲಾಮುಖಿಯು 10,000 ವರ್ಷಗಳಲ್ಲಿ ಮೊದಲ ಬಾರಿಗೆ ಸ್ಫೋಟಿಸಿತು. ಸ್ಫೋಟ ಎಷ್ಟು ತೀವ್ರವಾಗಿತ್ತು ಅಂದರೆ ಜ್ವಾಲಾಮುಖಿಯ ಬೂದಿ 45,000 ಅಡಿ ಅಥವಾ ಸರಿಸುಮಾರು 14 ಕಿಲೋಮೀಟರ್ ಎತ್ತರವನ್ನು ತಲುಪಿತ್ತು. ಈಗ ಈ ಜ್ವಾಲಾಮುಖಿಯ ಬೂದಿ ಮೋಡವು ಬಲವಾದ ಗಾಳಿಯೊಂದಿಗೆ ಭಾರತದ ಕಡೆಗೆ ಚಲಿಸಿ ಸೋಮವಾರ ರಾತ್ರಿ 11 ಗಂಟೆ ಸುಮಾರಿಗೆ ದೆಹಲಿಯನ್ನು ತಲುಪಿತು. ಇದು ನಗರದ ಕೆಲವು ಪ್ರದೇಶಗಳಲ್ಲಿ ಮಂಜನ್ನ ಉಂಟು ಮಾಡಿದೆ. ಈ ಮೋಡವು ಗಂಟೆಗೆ 100ರಿಂದ 120 ಕಿಲೋಮೀಟರ್ ವೇಗದಲ್ಲಿ ಕೆಂಪು ಸಮುದ್ರವನ್ನು ದಾಟಿ ಯಮಾನ್, ಮಧ್ಯಪ್ರಾಚ್ಯ ಮತ್ತು ನಂತರ ಭಾರತದ ಕಡೆಗೆ ಚಲಿಸಿತು. ಹವಾಮಾನ ಇಲಾಖೆ ಅಂದರೆ IMD ಪ್ರಕಾರ ಈ ಬೂದಿ ಮೋಡವು ನಿರಂತರವಾಗಿ ಪೂರ್ವಕ್ಕೆ ಚಲಿಸುತ್ತಿದೆ. ದೆಹಲಿಯನ್ನ ತಲುಪಿದಾಗ ಅದು ಆಕಾಶದಲ್ಲಿ ಮೋಡದಂತೆ ಕಾಣಿಸಿತ್ತು. ಸಂಜೆ ನಂತರ ಸ್ವಲ್ಪ ಮಬ್ಬು ಹರಡಿತ್ತು. ಅದೇ ಆಗೋ ಇದು ಕಳವಳಕ್ಕೆ ಕಾರಣವಲ್ಲ, ಏಕೆಂದರೆ ಈ ಬೂದಿ ನೆಲದಿಂದ ಸುಮಾರು 10 ಕಿಲೋಮೀಟರ್ ಎತ್ತರದಲ್ಲಿ, ತುಂಬ ಎತ್ತರದಲ್ಲಿದೆ ಮತ್ತು ಸಾರ್ವಜನಿಕ ಜೀವನದ ಮೇಲೆ ಅದರ ಪರಿಣಾಮ ಕಡಿಮೆ ಇರುತ್ತದೆ. ಹಾಗಿದ್ರೆ ಸಾರ್ವಜನಿಕರ ಮೇಲೆ ಇದರ ಪರಿಣಾಮ ಹೇಗಿರುತ್ತೆ ಅಂತ ನೋಡೋದಾದ್ರೆ, ಈ ಬೂದಿ ಮಾಲಿನ್ಯದ ಮೇಲೆ ಹೆಚ್ಚಿನ ಪರಿಣಾಮ ಬೀರುವುದಿಲ್ಲ ಎಂದು IMD ಮಹಾನಿರ್ದೇಶಕ ಡಾಕ್ಟರ್ ಎಂ ಮೋಹಾಪಾತ್ರ ಸ್ಪಷ್ಟವಾಗಿ ಹೇಳಿದ್ದಾರೆ. ಈ ಬೂದಿ ಬಹಳ ಎತ್ತರದಲ್ಲಿದೆ, ಅದರಿಂದ ನೆಲದ ಮೇಲೆ ಅದರ ಪರಿಣಾಮ ಕಡಿಮೆ ಇರುತ್ತದೆ ಎಂದು ಅವರು ವಿವರಿಸಿದರು. ಅದ್ಯಾಗೋ ಇದು ಗಾಳಿಯ ಗುಣಮಟ್ಟದ ಮೇಲೆ ಯಾವುದೇ ಪ್ರಮುಖ ಪರಿಣಾಮ ಬೀರುತ್ತದೆ ಎಂಬುದನ್ನು ಇನ್ನೂ ಸ್ಪಷ್ಟವಾಗಿಲ್ಲ. ಯಾಕೆಂದರೆ ಈ ಬೂದಿಯ ಮೋಡವು ಗಾಳಿಯಲ್ಲಿ ತೇಲುತ್ತದೆ ಅಥವಾ ಕೆಲವು ಗಂಟೆಗಳ ನಂತರ ಚಲಿಸುತ್ತದೆ ಅಂತ ಅವರು ವಿವರಿಸಿದರು. ಹಾಗಾಗಿ ಇದು ದೆಹಲಿಯ ಶೀತದಿಂದ ಸ್ವಲ್ಪ ಪರಿಹಾರವನ್ನ ನೀಡಬಹುದಾದರೂ ಕೂಡ ಅದರ ಪರಿಣಾಮ ಹೆಚ್ಚು ಉಳಿಯುವುದಿಲ್ಲ. ಯಾಕಂದ್ರೆ ಜ್ವಾಲಾಮುಖಿ ಬೂದಿ ವಿಮಾನಗಳಿಗೆ ಪ್ರಮುಖ ಬೆದರಿಕೆ ಆಗಿದೆ ಎಂಬುದು ಗಮನಿಸಬೇಕಾದಂಥ ಸಂಗತಿ. ಯಾಕೆಂದ್ರೆ ಇದು ಇಂಜಿನ್ಗಳಿಗೆ ಅಂಟಿಕೊಳ್ಳಬಹುದು ಮತ್ತು ಅವುಗಳನ್ನು ಹಾನಿಗೊಳಿಸಬಹುದು. ಇದರ ಪರಿಣಾಮ ಈಗ ಭಾರತೀಯ ವಾಯು ಪ್ರದೇಶದಲ್ಲಿ ಅನುಭವಿಸುತ್ತಿದೆ. ನಾಗರಿಕ ವಿಮಾನ ನಿರ್ದೇಶನಾಲಯ ವಿಮಾನಯಾನ ಸಂಸ್ಥೆಗಳಿಗೆ ಎಚ್ಚರಿಕೆಯನ್ನು ನೀಡಿದೆ. ಸೋಮವಾರ ಮಧ್ಯಾಹ್ನದ ನಂತರ ಹಲವಾರು ವಿಮಾನಗಳನ್ನು ಸಹ ರದ್ದುಗೊಳಿಸಲಾಗಿದೆ.
ಯಾಕಂದರೆ ಇಂಡಿಗೋ ಏರ್ಲೈನ್ಸ್ ಮಾತ್ರ ಮುಂಬೈನಿಂದ ಒಂದು ಮತ್ತು ದಕ್ಷಿಣ ಭಾರತದ ಉಳಿದವು ಸೇರಿದಂತೆ 6 ವಿಮಾನಗಳನ್ನು ರದ್ದುಗೊಳಿಸಿದೆ. ದೆಹಲಿ, ಪಂಜಾಬ್, ಹರಿಯಾಣ ಮತ್ತು ಮಹಾರಾಷ್ಟ್ರದಂಥ ರಾಜ್ಯಗಳಲ್ಲಿ ಕೂಡ ವಿಮಾನಗಳು ವಿಳಂಬವಾಗುತ್ತಿವೆ. ಬೂದಿ ಮೋಡವು ಹತ್ತಿರ ಬಂದರೆ ಮತ್ತಷ್ಟು ಸಮಸ್ಯೆಗಳು ಉಂಟು ಮಾಡಬಹುದು ಎಂಬ ಕಾರಣಕ್ಕೆ ಅಧಿಕಾರಿಗಳು ಅದರ ದಿಕ್ಕನ್ನು ಗಮನಿಸುತ್ತಿದ್ದಾರೆ. ಅಂತಾರಾಷ್ಟ್ರೀಯ ವಿಮಾನಗಳು, ವಿಶೇಷವಾಗಿ ಮಧ್ಯಪ್ರಾಚ್ಯಕ್ಕೆ ಹೋಗುವ ವಿಮಾನಗಳು ಸಹ ಪರಿಣಾಮವನ್ನು ಬೀರುತ್ತಿವೆ. ಸಾರ್ವಜನಿಕರು ಚಿಂತಿಸುವ ಅಗತ್ಯವಿಲ್ಲ ಅಂತ ಅಧಿಕಾರಿಗಳು ಹೇಳ್ತಾರೆ. ನೀವು ಹೊರಗೆ ಹೋದರೆ ಮಾಸ್ಕ್ ಧರಿಸಿ, ಆದರೆ ಬೂದಿ ಉಸಿರಾಟದ ತೊಂದರೆಗಳನ್ನು ಉಂಟು ಮಾಡುತ್ತಿಲ್ಲ. ಹವಾಮಾನ ಇಲಾಖೆ ನಿಯಮಿತ ನವೀಕರಣಗಳನ್ನು ನೀಡುತ್ತಿದೆ. ಮಂಗಳವಾರದ ವೇಳೆ ಕೂಡ ಬೂದಿ ಮೋಡವು ಪೂರ್ವಕ್ಕೆ ಚಲಿಸುತ್ತದೆ. ಈ ಘಟನೆಯು ಪ್ರಕೃತಿಯ ಮಾರ್ಗಗಳು ಎಷ್ಟು ಅನಿರೀಕ್ಷಿತವಾಗಬಹುದು ಎಂಬುದನ್ನು ನಮಗೆ ನೆನಪಿಸುತ್ತದೆ. ಈಗಾಗಲೇ ಮಾಲಿನ್ಯದಿಂದ ಹೋರಾಡುತ್ತಿರುವ ದೆಹಲಿಗೆ ಇದು ಸ್ವಾಗತಾರ್ಹ ಅತಿಥಿಯಾಗಿದೆ. ದೆಹಲಿಯ ವಿವಿಧ ಪ್ರದೇಶಗಳಲ್ಲಿ ವಾಯು ಗುಣಮಟ್ಟ ಸೂಚ್ಯಂಕ ಅಂದರೆ AQI ಪ್ರಸ್ತುತ ಅತ್ಯಂತ ಚಿಂತಾಜನಕವಾಗಿದೆ. ಉದಾಹರಣೆಗೆ ಜಹಂಗೀರಪುರದಲ್ಲಿ 400, ರೋಹಿಣಿಯಲ್ಲಿ 416, ವಿವೇಕ ವಿಹಾರದಲ್ಲಿ 392, ನಜಾಫಗಢ್ನಲ್ಲಿ 332, ಮೇಜರ್ ಧ್ಯಾನ್ಚಂದ್ ರಾಷ್ಟ್ರೀಯ ಕ್ರೀಡಾಂಗಣದಲ್ಲಿ 329, ನರೇಲಾದಲ್ಲಿ 377, ಶ್ರೀ ಅರಬಿಂದೋ ಮಾರ್ಗದಲ್ಲಿ 331, ಪೂಸಾದಲ್ಲಿ 359, ಮುಂಡ್ಕಾದಲ್ಲಿ 394, ಉತ್ತರ ಕ್ಯಾಂಪಸ್ನಲ್ಲಿ 368, ಮಧುರಾ ರಸ್ತೆಯಲ್ಲಿ 366, ಪೂಸಾ ರಸ್ತೆಯಲ್ಲಿ 359 ಮತ್ತು IGI ವಿಮಾನ ನಿಲ್ದಾಣ T3ನಲ್ಲಿ 328, ಜವಾಹರ್ಲಾಲ್ ನೆಹರು ಕ್ರೀಡಾಂಗಣದಲ್ಲಿ 361, ನೆಹರು ನಗರದಲ್ಲಿ 395, ಅಲ್ಲದೆ ಪಟ್ರಂಗ್ ಗಂಜ್ನಲ್ಲಿ 378, ಡಾಕ್ಟರ್ ಕರ್ಣಿ ಸಿಂಗ್ ಶೂಟಿಂಗ್ ರೇಂಜ್ನಲ್ಲಿ 376. ಹೀಗೆ ಬೇರೆ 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 ಪ್ರದೇಶಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಈ ಒಂದು ಗುಣಮಟ್ಟ ಇರುವಂಥದ್ದು. ಹಾಗಾಗಿ ಈ ರೀತಿಯ ಪರಿಣಾಮ ಇದು ಆ ಭಾಗಗಳಲ್ಲಿ ಉಂಟು ಮಾಡ್ತಾ ಇದೆ. ಇನ್ನು ಇವೆಲ್ಲ ವಿಷಯಗಳನ್ನು ಹೊರತುಪಡಿಸಿದ್ರು ಕೂಡ ಇನ್ನು ಮುಂದೆ ಒಂದಿಷ್ಟು ಈ ಒಂದು ದೆಹಲಿಯ ವಾತಾವರಣಕ್ಕೆ ಇದು ಸ್ವಾಗತಾರ್ಹವಾಗಿದ್ರು ಕೂಡ ಜನರಿಗೆ ಅಷ್ಟೊಂದು ಸಮಸ್ಯೆ ಬೀರಲ್ಲ. ಆದರೆ ಮಾಸ್ಕ್ ಹಾಕೊಂಡು ಹೋಗುವುದು ಅನಿವಾರ್ಯ ಅಂತ ಹೇಳ್ತಾ ಇದ್ದಾರೆ.